ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಸುದ್ದಿ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪವನ್. ರೈತರಿಗೆ ಮತ್ತೊಂದು ಮುಖ್ಯವಾದ ಯೋಜನೆ ಬಂದಿದೆ. ಹೌದು ಗೆಳೆಯರೇ, ಈ ಒಂದು ಯೋಜನೆ ಮೂಲಕ ನೀವು ತಿಂಗಳಿಗೆ ಮೂರು ಸಾವಿರ, ವರ್ಷಕ್ಕೆ ಮೂವತ್ತಾರು ಸಾವಿರ ಹಣವನ್ನು ಪಡೆಯಬಹುದು. ನೀವು ಕೂಡ ರೈತರಾಗಿದ್ದರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಒಂದು ಸಣ್ಣ ಒಂದು ರಿಕ್ವೆಸ್ಟ್ ಏನೆಂದರೆ, ಇದುವರೆಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಗಂಟೆನ ಬಾರಿಸಿದರೆ ಸಾಕು, ನಾವು ಹಾಕುವ ಪ್ರತಿಯೊಂದು ಹೊಸ ಹೊಸ ವಿಡಿಯೋ ನೀವು ಮೊದಲು ನೋಡ್ತೀರಾ. ಮತ್ತು ಈ ಒಂದು ವಿಡಿಯೋನ ಲೈಕ್ ಮಾಡಿ, ವಾಟ್ಸಪ್ನಲ್ಲಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಗೆಳೆಯರೆ. ಮತ್ತು ಡಿಸ್ಕ್ರಿಪ್ಷನ್ನಲ್ಲಿ Telegram ಚಾನಲ್ ಲಿಂಕನ್ನು ಕೊಟ್ಟಿದ್ದೇನೆ, ಫೇಸ್ಬುಕ್ ಪೇಜನ್ನು ಕೊಟ್ಟಿದ್ದೇನೆ, ಅಲ್ಲಿಯೂ ಕೂಡ ನೀವು ನಮಗೆ ಫಾಲೋ ಮಾಡಬಹುದು. ಹೌದು ಗೆಳೆಯರೆ, ಅನ್ನದಾತರಿಗೆ ಒಂದು ಮುಖ್ಯವಾದ ಯೋಜನೆ ಬಂದಿದೆ. ಈ ಒಂದು ಯೋಜನೆ ಮೂಲಕ ನೀವು ತಿಂಗಳಿಗೆ ಮೂರು ಸಾವಿರ ಮತ್ತು ವರ್ಷಕ್ಕೆ ಮೂವತ್ತಾರು ಸಾವಿರ ಪಿಂಚಣಿ ಪಡೆಯಬಹುದು ಕೇಂದ್ರ ಸರ್ಕಾರದ ಈ ಒಂದು ಯೋಜನೆ ಮೂಲಕ. ಹೌದು ಗೆಳೆಯರೆ, ಪ್ರಧಾನಿ ನರೇಂದ್ರ ಮೋದಿಯವರು ಕಿಸಾನ್ ಮಾನ್ಧನ್ ಯೋಜನೆ ಮೂಲಕ ರೈತರಿಗೆ ಒಂದು ಗುಡ್ ನ್ಯೂಸ್ ನೀಡಿದ್ದಾರೆ. ಜಾರ್ಖಂಡ್ ಮತ್ತು ರಾಂಚಿಯಲ್ಲಿ ಸೆಪ್ಟೆಂಬರ್ ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತರಂದು ಚಾಲನೆ ನೀಡಿದ ಈ ಒಂದು ಯೋಜನೆ ಇಲ್ಲಿಯವರೆಗೆ ಇಪ್ಪತ್ತೊಂದು ಲಕ್ಷ ರೈತರಿಗೆ ನೋಂದಣಿ ಮಾಡಿಕೊಂಡಿದ್ದು, ಈ ಒಂದು ಇಪ್ಪತ್ತೊಂದು ಲಕ್ಷ ರೈತರು ಈ ಒಂದು ಲಾಭವನ್ನು ಪಡೆಯುತ್ತಿದ್ದಾರೆ. ಆದರೆ KARNATAKAದಲ್ಲಿ ಹಲವಾರು ರೈತರು ಈ ಒಂದು ಯೋಜನೆ ಲಾಭ ಪಡೆದಿಲ್ಲ. ಯಾಕೆಂದರೆ ಬಹುಶಃ ಅವರಿಗೆ ಈ ಒಂದು ಯೋಜನೆ ಬಗ್ಗೆ ಗೊತ್ತಿರುವುದಿಲ್ಲ. ಅದಕ್ಕಾಗಿ ಈ ವಿಡಿಯೋನ ತೆಗೆದುಕೊಂಡು ಬಂದಿದ್ದೇನೆ ಗೆಳೆಯರೆ. ಪ್ರತಿಯೊಬ್ಬರಿಗೂ ಈಗಲೇ ವಾಟ್ಸಪ್ನಲ್ಲಿ ಶೇರ್ ಮಾಡಿ. ಹೌದು ಗೆಳೆಯರೆ, ಸ್ವಯಂ ಪ್ರೇರಿತ ಮತ್ತು ಪಿಂಚಣಿ ಮೂಲಕ ರೈತರ ಖಾತೆಗೆ ಈ ಒಂದು ಹಣ ತಲುಪಲಿದೆ. ಈ ಒಂದು ಯೋಜನೆಯಡಿಯಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಮಾಸಿಕವಾಗಿ ಮೂರು ಸಾವಿರ ನಿಮಗೆ ಕನಿಷ್ಠ ಪಿಂಚಣಿ ನೀಡಲಾಗುತ್ತದೆ. ಹೌದು ಗೆಳೆಯರೆ, ಕೃಷಿ ಸಚಿವಾಲಯದ ಅಧಿಕಾರಿಗಳ ಪ್ರಕಾರ ಈ ಒಂದು ಯೋಜನೆಯಡಿಯಲ್ಲಿ ನೋಂದಣಿ ಮಾಡಲು ಯಾವುದೇ ಒಂದು ಶುಲ್ಕ ಇರುವುದಿಲ್ಲ, ಇದು ಫ್ರೀ ಆಗಿರುತ್ತದೆ. ಮತ್ತು ಒಂದು ವೇಳೆ ಈಗಾಗಲೇ ಒಬ್ಬ ರೈತ ಅಥವಾ ನೀವು ಏನಾದರೂ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ಪ್ರಯೋಜನವನ್ನು ಪಡೆದುಕೊಳ್ಳುತ್ತಿದ್ದರೆ ಈ ಒಂದು ಯೋಜನೆ ಪಡೆಯಲು ನೀವು ಯಾವುದೇ ಒಂದು ದಾಖಲೆ ನೀಡುವ ಅವಶ್ಯಕತೆ ಇಲ್ಲ ಮತ್ತು ನಿಮ್ಮ ಜೇಬಿನಿಂದ ನೀವು ಯಾವುದೇ ಒಂದು ಹಣವನ್ನು ಕೂಡ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಹದಿನೆಂಟರಿಂದ ನಲವತ್ತು ವರ್ಷದೊಳಗಿನ ನೀವು ಏನಾದರೂ ಆಗಿದ್ದರೆ ಈ ಒಂದು ಅರ್ಜಿಯನ್ನು ನೀವು ಸಲ್ಲಿಸಬಹುದು. ಹೌದು ಗೆಳೆಯರೆ, ಪ್ರವೇಶ ವರ್ಷ ಹದಿನೆಂಟು ವರ್ಷ ಆಗಿರಬೇಕು ಮತ್ತು ನಿಮ್ಮದು ನಲವತ್ತು ವರ್ಷ ದಾಟಿರಬಾರದು. ಎರಡು ಹೆಕ್ಟೇರ್ ಸಾಗುವಳಿ ಮಾಡಬಹುದಾದ ಭೂಮಿ ನೀವು ಹೊಂದಿರಬೇಕಾಗುತ್ತದೆ. ಮತ್ತು ಇದರ ಜೊತೆಗೇನೆ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಮತ್ತು ಪ್ರಧಾನಮಂತ್ರಿ ಲಘು ವ್ಯಾಪಾರಿ ಮಾನ್ಧನ್ ಯೋಜನೆಯಡಿಯಲ್ಲಿ ಕೂಡ ನೀವು ನೋಂದಾಯಿತರಾಗಬೇಕಾಗುತ್ತದೆ. ಹಾಗಾದರೆ ರೈತರು ಈ ಒಂದು ಯೋಜನೆ ಪಡೆಯಲು ಐವತ್ತೈದರಿಂದ ಎರಡುನೂರವರೆಗೆ ನೀವು ಮಾಸಿಕವಾಗಿ ಹಣ ಕಟ್ಟಬೇಕಾಗುತ್ತದೆ. ಹೌದು ಗೆಳೆಯರೆ, ತಿಂಗಳಿಗೆ ಐವತ್ತೈದರಿಂದ ಎರಡು ನೂರು ರೂಪಾಯಿವರೆಗೆ ನೀವು ಹಣವನ್ನು ಕಟ್ಟಬೇಕು. ದಾಖಲೆಗಳು ಏನು ಬೇಕೆಂದರೆ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಜನನ ಪ್ರಮಾಣ ಪತ್ರ ಮತ್ತು ನಿಮ್ಮ ಒಂದು ವಿಳಾಸ ಪುರಾವೆ ಈ ಒಂದು ಬೇಕಾಗುತ್ತದೆ. ಈ ಒಂದು ಅರ್ಜಿಯನ್ನು ನೀವು ಎಲ್ಲಿ ಸಲ್ಲಿಸಬೇಕೆಂದರೆ ಒಬ್ಬ ರೈತನು ಕೂಡ ಇದನ್ನು ಆನ್ಲೈನ್ ಮೂಲಕ ಅಥವಾ ವಿವಿಧ ರಾಜ್ಯಗಳ ಕಾಮನ್ ಸರ್ವಿಸ್ ಸೆಂಟರ್ ಅಂದರೆ ಸಿ ಎಸ್ ಸಿ ಒಂದು ಆಫೀಸ್ಗೆ ಹೋಗುವುದರ ಮೂಲಕ ಕೂಡ ನೋಂದಾಯಿತರಾಗಬಹುದು. ಎಲ್ಲ ಅರ್ಜಿದಾರರಿಗೆ ದಾಖಲಾತಿ ಪ್ರಕ್ರಿಯೆ ಉಚಿತವಾಗಿರುತ್ತದೆ. ಆದರೆ ಸರ್ಕಾರದಿಂದ ಭರಿಸಲ್ಪಡುವ ಈ ಒಂದು ಸಿ ಎಸ್ ಸಿ ಯೋಜನೆಯಲ್ಲಿ ನಿಮಗೆ ಮೂವತ್ತು ರೂಪಾಯಿ ಶುಲ್ಕ ವಿಧಿಸಲಾಗುತ್ತದೆ. ಗೆಳೆಯರೆ, ಈ ಒಂದು ಕಿಸಾನ್ ಮಾನ್ಧನ್ ಯೋಜನೆ ನೀವು ಪ್ರಕ್ರಿಯೆ ಆರಂಭವಾಗುತ್ತಿದ್ದಂತೆ ನಿಮಗೆ ತಿಂಗಳಿಗೆ ಹಣವನ್ನು ಕೂಡ ಕಟ್ಟಬೇಕಾಗುತ್ತದೆ. ಒಂದು ವರ್ಷ ಅಥವಾ ಒಂದು ಸಮಯ ನಂತರ ನಿಮಗೆ ಇದರ ಮೂಲಕ ಪಿಂಚಣಿ ಸಿಗುತ್ತದೆ.
ಹೌದು ಗೆಳೆಯರೆ, ಮನೆಯಲ್ಲೇ ಕುಳಿತು ನೀವು ತಿಂಗಳು ತಿಂಗಳು ನಿಮ್ಮ ಖಾತೆಗೆ ಹಣವನ್ನು ಕೂಡ ನೀವು ಕೇಂದ್ರ ಸರ್ಕಾರದಿಂದ ಪಡೆಯಬಹುದು. ನಿಮಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಕಮೆಂಟ್ನಲ್ಲಿ ನೆಕ್ಸ್ಟ್ ವಿಡಿಯೋ ಅಂತ ಹೇಳಿ ಮತ್ತು ಹತ್ತಿರದ ನೀವು ಯಾವುದಾದರೂ ಕಂಪ್ಯೂಟರ್ ಶಾಪ್ಗೆ ಹೋಗಿಯೂ ಕೂಡ ಕಿಸಾನ್ ಮಾನ್ಧನ್ ಯೋಜನೆ ಬಗ್ಗೆ ನೀವು ಅಲ್ಲಿಯೂ ಕೂಡ ಮಾಹಿತಿ ಪಡೆಯಬಹುದು. ಇವತ್ತಿಗೆ ಅಷ್ಟೇ ಇತ್ತು. ಇದೇ ರೀತಿ ಹೊಸ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಬೇಕು, ಸರ್ಕಾರದ ಯೋಜನೆ ಬಗ್ಗೆ ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುವ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೆಳೆಯರೆ. ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಮತ್ತು ವಿಡಿಯೋನ ಶೇರ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುವ ವಿಡಿಯೋ ಕೂಡ ಕ್ಲಿಕ್ ಮಾಡಿ.